ಕೊಲೆ ಆರೋಪಿಯಿಂದ ಪೇದೆಗೆ ಚಾಕು ಇರಿತ, ಬಂಧಿಸಲು ತೆರಳಿದ ವೇಳೆ ಘಟನೆ, ಆರೋಪಿಯ ಎರಡು ಕಾಲಿಗೆ ಗುಂಡು. ಕೊಲೆಗೆ ಸಂಬಂಧಪಟ್ಟಂತೆ ಪ್ರಮುಖ ಆರೋಪಿಯನ್ನ ಬಂಧಿಸುವ ವೇಳೆ ಪೊಲೀಸ್ ಪೇದೆಗೆ ಚಾಕು ಇರಿತವಾಗಿದ್ದು, ಈ ವೇಳೆ ಪೊಲೀಸರು ಆರೋಪಿಯ ಎರಡು ಕಾಲಿಗೆ ಗುಂಡು ಹಾಕಿರುವ ಘಟನೆ ಶ್ರೀರಂಗಪಟ್ಟಣ ಠಾಣಾ ವ್ಯಾಪ್ತಿಯಲ್ಲಿ ನಡೆದಿದೆ. ಶ್ರೀರಂಗಪಟ್ಟಣ ತಾಲೂಕಿನ ಪಾಲಹಳ್ಳಿ ಗ್ರಾಮದ ಯುವಕ ಸುಪ್ರೀತ್ ಅಲಿಯಾಸ್ ಸುಪ್ಪಿ, 30 ವರ್ಷ ಎಂಬಾತನನ್ನ ಜನವರಿ 18ರಂದು ರಾತ್ರಿ ಬರ್ಬರವಾಗಿ ಕೊಲೆ ಮಾಡಲಾಗಿತ್ತು. ಆ ಕೊಲೆ ಪ್ರಕರಣವನ್ನ ಬೆನ್ನತ್ತಿದ ಪೊಲೀಸರು ಪ್ರಮುಖ ಆರೋಪಿ ಪ್ರಮೋದ್ ಎಂಬಾತನನ್ನ ಸೆರೆ ಹಿಡಿಯುವ ವೇಳೆ ಪೊಲೀಸ್ ಪೇದೆ ಬಲತೋಳಿಗೆ ಚಾಕುವಿನಿಂದ ಇರಿದು ತಪ್ಪಿಸಿಕೊಳ್ಳುವ ಪ್ರಯತ್ನ ನಡೆಸಿದ್ದಾನೆ ಎನ್ನಲಾಗಿದೆ. ಈ ವೇಳೆ ಸ್ಥಳದಲ್ಲಿದ್ದ ಪೊಲೀಸ್ ಅಧಿಕಾರಿಗಳು ಪ್ರಮೋದ್ನ ಎರಡೂ ಕಾಲಿಗೆ ಗುಂಡು ಹಾರಿಸಿ ಬಂಧಿಸಿದ್ದಾರೆ. ಈ ಘಟನೆ ಕರಿಘಟ್ಟ ಅರಣ್ಯ ಪ್ರದೇಶದಲ್ಲಿ ನಡೆದಿದ್ದು, ಚಾಕು ಇರಿತಕ್ಕೆ ಒಳಗಾದ ಪೇದೆ ಹಾಗೂ ಗುಂಡೇಟು ತಿಂದ ಪ್ರಮೋದ್ರನ್ನ ಶ್ರೀರಂಗಪಟ್ಟಣದ ಸಾರ್ವಜನಿಕ ಆಸ್ಪತ್ರೆಗೆ ದಾಖಲಿಸಿ ಚಿಕಿತ್ಸೆಯನ್ನು ನೀಡಲಾಗ್ತಾ ಇದೆ. ಆಸ್ಪತ್ರೆಗೆ ಜಿಲ್ಲಾ ಪೊಲೀಸ್ ವರಿಷ್ಠಾಧಿಕಾರಿ ಮಲ್ಲಿಕಾರ್ಜುನ ಬಾಲದಂಡಿ ಅವರು ಭೇಟಿ ನೀಡಿ ಪರಿಶೀಲನೆ ನಡೆಸಿದ್ದಾರೆ.
ಸರ್, ಯಾರು ಸರ್ ಈಗ ಆತ ಕಾಲಿಗೆ ಗುಂಡು ಬಿದ್ದಿದೆ, ಏನು ಸರ್ ವಿಚಾರ?
ಈಗ 3 ದಿನಗಳ ಹಿಂದೆ ಪಾಲಹಳ್ಳಿಯಲ್ಲಿ ಒಂದು ರೌಡಿ ಶೀಟರ್ ಸುಪ್ರೀತ್ ಅಂತೇಳಿ ಅವನ ಒಂದು ಕೊಲೆಯಾಗಿತ್ತು. ಆ ಕೊಲೆ ಆದ ಮೇಲೆ ಆ ಕೊಲೆ ಪ್ರಕರಣವನ್ನು ಬಹಳ ಗಂಭೀರವಾಗಿ ತೆಗೆದುಕೊಂಡು ಈ ಒಂದು ಕಳೆದ 1.5 ವರ್ಷಗಳಲ್ಲಿ ಇವು ಮೂರನೇ ಒಂದು ಕೊಲೆ ಪ್ರಕರಣ ಆ ಊರಿನಲ್ಲಿ ಜರುಗಿತ್ತು. ಹೀಗಾಗಿ ಈ ಪ್ರಕರಣವನ್ನು ಗಂಭೀರವಾಗಿ ತೆಗೆದುಕೊಂಡು ಆದಷ್ಟು ಬೇಗನೆ ಪತ್ತೆ ಹಚ್ಚುವ, ಆರೋಪಿತರನ್ನು ಪತ್ತೆ ಹಚ್ಚುವ ಸಂಬಂಧ ನಮ್ಮ DSP ಶ್ರೀರಂಗಪಟ್ಟಣವರ ಒಂದು ನೇತೃತ್ವದಲ್ಲಿ 5 ತಂಡಗಳನ್ನು ನಾವು ರಚನೆ ಮಾಡಿದ್ವಿ. ಈ ಒಂದು ಪ್ರಕರಣದಲ್ಲಿ ಸುಮಾರು 10ಕ್ಕೂ ಹೆಚ್ಚು ಆರೋಪಿತರು ಭಾಗಿಯಾಗಿದ್ದಾರೆ ಎಂಬ ಒಂದು ಮಾಹಿತಿಯನ್ನು ನಮ್ಮ ತನಿಖೆಯಲ್ಲಿ ಕಂಡುಕೊಂಡಿದ್ವಿ. ಅದನ್ನು ಆಧರಿಸಿ ಇವತ್ತು ಈ ಒಂದು ಪ್ರಕರಣದ ಪ್ರಮುಖ ಆರೋಪಿ ಪ್ರಮೋದ್, 19 ವರ್ಷ, ಪಾಲಹಳ್ಳಿ ಗ್ರಾಮದವನು. ಈತ ಹಿಂದೆಯೂ ಸಹಿತ ಒಂದು ಮರ್ಡರ್ ಕೇಸ್ನಲ್ಲಿ ಭಾಗಿಯಾಗಿದ್ದ. ಆ ಒಂದು ಕೇಸ್ನಲ್ಲಿ ಜೈಲಿನಲ್ಲಿದ್ದು ಇತ್ತೀಚೆಗೆ ಆ ಜೈಲಿನಿಂದ ಹೊರಬಂದಿದ್ದ. ಆತ ಇಲ್ಲಿ ಶ್ರೀರಂಗಪಟ್ಟಣ ಪಟ್ಟಣ ಠಾಣಾ ವ್ಯಾಪ್ತಿಯ ಕರಿಘಟ್ಟ ಅಂತೇಳಿ ಒಂದು ಪ್ರದೇಶದಲ್ಲಿ ಇದಾನೆ ಅಂತೇಳಿ ಒಂದು ಖಚಿತ ಮಾಹಿತಿ ಬಂದಿತ್ತು. ಆ ಖಚಿತ ಮಾಹಿತಿಯನ್ನು ಆಧರಿಸಿ KRS CPI Puneeth ಮತ್ತು ಅವರ ತಂಡ ಈ ಒಂದು ಪ್ರದೇಶದಲ್ಲಿ ಅವರನ್ನು ಮಧ್ಯಾಹ್ನದ ಸಮಯದಲ್ಲಿ ಹುಡುಕಾಡ್ತಾ ಇದ್ರು. ಆ ಒಂದು ಸಂದರ್ಭದಲ್ಲಿ ಆತ ಇಲ್ಲಿ ಹೋಗ್ತಾ ಇರೋದು ಕಂಡು ಬಂದಿತ್ತು. ಕೂಡಲೇ ನಮ್ಮವರು ಆತನನ್ನು ಸುತ್ತುವರಿದು ಹಿಡಿಲಿಕ್ಕೆ ಹೋದಾಗ ನಮ್ಮ ಒಬ್ಬರ ಕಾನ್ಸ್ಟೇಬಲ್ ಆತನನ್ನು ಹಿಡ್ಕೋ ಅಷ್ಟರಲ್ಲಿ ಆತ ತನ್ನ ಕಡೆ ಇದ್ದ ಒಂದು ಡ್ರ್ಯಾಗರನ್ನು ಎತ್ತಿ ನಮ್ಮ ಕಾನ್ಸ್ಟೇಬಲ್ ಮೇಲೆ ಹಲ್ಲೆಗೆ ಪ್ರಯತ್ನಿಸಿದ. ಆ ಒಂದು ಸಂದರ್ಭದಲ್ಲಿ CPI Puneeth ರವರು ಆತನಿಗೆ ವಾರ್ನಿಂಗ್ ಕೊಟ್ಟು ಗಾಳಿಯಲ್ಲಿ ಒಂದು ಗುಂಡನ್ನು ಸಹಿತ ಹಾರಿಸಿ, ಹಲ್ಲೆ ಮಾಡೋದು ಬೇಡ, ಸರೆಂಡರ್ ಆಗು ಅಂತೇಳಿ ಹೇಳಿದರು. ಆ ಎಚ್ಚರಿಕೆಯೂ ಸಹಿತ ಆತ ಬಗ್ಗದೆ ಕಾನ್ಸ್ಟೇಬಲ್ಗೆ ಇನ್ನೇನು ಹಲ್ಲೆ ಮಾಡ್ತಾ ಇದ್ದ ಮತ್ತು ಆತನ ಕೈಗೆ ಒಂದು ಗಾಯವನ್ನು ಗೊಳಿಸಿದ್ದ. ಆ ಒಂದು ಸಂದರ್ಭದಲ್ಲಿ ಆತ್ಮರಕ್ಷಣೆಗಾಗಿ ನಮ್ಮ CPI Puneeth ರವರು ಆತನ ಬಲಗಾಲಿಗೆ ಒಂದು ಸುತ್ತು ಫೈರನ್ನು ಮಾಡೋದ್ರ ಮೂಲಕ ಆತನನ್ನು ಸೆಕ್ಯೂರ್ ಮಾಡುವಲ್ಲಿ ಯಶಸ್ವಿಯಾಗಿದ್ದಾರೆ. ಈ ಒಂದು ಕಾರ್ಯಾಚರಣೆಯಲ್ಲಿ ಒಟ್ಟು CPI ಮತ್ತು ಒಬ್ಬರು PSI ಮತ್ತು ಇಬ್ಬರು ಕಾನ್ಸ್ಟೇಬಲ್, ನಾಲ್ಕು ಜನ ಇದ್ರು. ಅವತ್ತು ಆತನನ್ನು ಯಶಸ್ವಿಯಾಗಿ ಹಿಡಿಯುವಲ್ಲಿ ಯಶಸ್ವಿಯಾಗಿದ್ದಾರೆ. ಮತ್ತು ಕೂಡಲೇ ಆತ ಮತ್ತು ಗಾಯಗೊಂಡಿದ್ದ ನಮ್ಮ ಪೊಲೀಸ್ ಕಾನ್ಸ್ಟೇಬಲ್ ಶರತ್ ಎಂಬುವರನ್ನು ನಾವು ಶ್ರೀರಂಗಪಟ್ಟಣದ ಸರ್ಕಾರಿ ಆಸ್ಪತ್ರೆಗೆ ಶಿಫ್ಟ್ ಮಾಡಿದ್ದೀವಿ. ಈಗಾಗಲೇ ಅವರಿಬ್ಬರು ಚಿಕಿತ್ಸೆ ಪಡಿತಾ ಇದ್ದಾರೆ. ಆರೋಗ್ಯ ಸ್ಟೇಬಲ್ ಆಗಿದೆ.
ಈ ಕೊಲೆ ಪ್ರಕರಣದಲ್ಲಿ ಭಾಗಿಯಾಗಿದ್ದ ಅಂತ ಹೇಳಿ ಸರ್, ಯಾವ ಕೊಲೆ ಪ್ರಕರಣ, ಎಷ್ಟು ದಿನದ ಹಿಂದೆ ಬಂದಿದ್ದ ಸರ್ ಆತ?
ಈತ ಹೋದ ವರ್ಷ ಫೆಬ್ರವರಿಯಲ್ಲಿ ಒಂದು ಪ್ರಜ್ವಲ್ ಅಂತೇಳಿ ಒಬ್ಬನ ಕೊಲೆ ಪ್ರಕರಣ ಆಗಿತ್ತು. ಆ ಕೊಲೆ ಪ್ರಕರಣದಲ್ಲಿ ಈತ 13ನೇ ಆರೋಪಿಯಾಗಿದ್ದ. ಅದಾದ್ಮೇಲೆ ಈತ ಇತ್ತೀಚೆಗೆ ಕಳೆದ ತಿಂಗಳು ಹೊರಗೆ ಬಂದಿದೆ ಅಂತೇಳಿ ಮಾಹಿತಿ ಇದೆ. ಹೊರಗೆ ಬಂದ ಮೇಲೆ ಈತ ಬಹಳಷ್ಟು ಹುಡುಗರನ್ನ ಕಟ್ಟಿಕೊಂಡು ರೌಡಿಸಂ ತರ ಒಂದು ಊರಿನಲ್ಲಿ ಹವಾ ಕ್ರಿಯೇಟ್ ಮಾಡ್ತಾ ಇದ್ದ. ಹುಡುಗರನ್ನೆಲ್ಲ ಕಟ್ಟಿಕೊಂಡು ದಾಬಾಗಳಿಗೆ ಹೋಗೋದು, ಅಲ್ಲಿ ಲೇಟ್ ನೈಟ್ ಆಗಿ ಕೂತ್ಕೊಳ್ಳೋದು, ಈ ತರದ ಹಲವಾರು ಒಂದು ಚಟುವಟಿಕೆಯಲ್ಲಿ, ರೌಡಿ ತರದ ಚಟುವಟಿಕೆಯಲ್ಲಿ ತೊಡಗಿಕೊಂಡಿದ್ದ. ಮತ್ತು ಈ ಒಂದು ಪ್ರಕರಣದಲ್ಲಿ ಈತನೇ ಪ್ರಮುಖವಾಗಿ ಬಹಳಷ್ಟು ಜನರ ಜೊತೆ ಕಾಂಟ್ಯಾಕ್ಟ್ನಲ್ಲಿದ್ದ ಮತ್ತು ನಮ್ಮ ಸಾಕಷ್ಟು ನಾವು ತಾಂತ್ರಿಕ ವಿಧಾನಗಳನ್ನು ಅನುಸರಿಸಿ ತನಿಖೆ ಮಾಡಲಾಗಿ ಈತನು ಪ್ರಮುಖ ಆರೋಪಿ ಅಂತೇಳಿ ನಮ್ಮ ತನಿಖೆಯಲ್ಲಿ ಕಂಡು ಬಂದಿದೆ.
ಸುಪ್ರೀತಂಗೂ ಮತ್ತು ಇವನಿಗೆ ಏನು ಸರ್ ದ್ವೇಷ? ಇವನು ಸುಪ್ರೀತನ್ ಯಾಕೆ ಹತ್ಯೆ ಮಾಡಬೇಕಾಗಿತ್ತು?
ಆಕ್ಚುಲಿ 2023 ಅಕ್ಟೋಬರ್ದಲ್ಲಿ ಒಂದು ಕುಂಟ ವಿನೋದ್ ಅಂತೇಳಿ ಒಂದು ಕೊಲೆ ಪ್ರಕರಣ ಆಗಿತ್ತು. ಆ ಕೊಲೆ ಪ್ರಕರಣದಲ್ಲಿ ಸುಪ್ರೀತ್ ಅಂತೇಳಿ ಏನು ಇವತ್ತು ಮೊನ್ನೆ ಕೊಲೆಯಾದ ಆತನು ಸಹಿತ ಆರೋಪಿಯಾಗಿದ್ದ. ಅದಾದ್ಮೇಲೆ ನಂತರದಲ್ಲಿ ಫೆಬ್ರವರಿ 2024ರಲ್ಲಿ ಪ್ರಜ್ವಲ್ನ ಒಂದು ಮರ್ಡರ್ ಆಗ್ತದೆ. ಇದಾದ್ಮೇಲೆ ಎರಡೂ ಕಡೆಯವರು ಬಹಳಷ್ಟು ಜನ ಜೈಲಿನಲ್ಲಿ ಇನ್ನೂ ಇದ್ದಾರೆ. ಬಹಳಷ್ಟು ಜನ ಜೈಲಿನಿಂದ ಕೆಲವರು ಹೊರಗಡೆ ಬಂದಿದ್ದಾರೆ. ಆ ಬಂದ ಮೇಲೆ ಈ ಸುಪ್ರೀತ್ ಅನ್ನೋನು ಇವ್ರ ಗ್ಯಾಂಗ್ ಏನಾಯ್ತು? ಮಾಡಿ ಅದು.